ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದೀಗ ವೇದಿಕೆಯಲ್ಲಿ ಸೋಬಾನೆ ಪದ ಸಹ ಉದ್ಘಾಟನೆಗೊಳ್ಳಲಿದೆ.
ಸರ್, ಒಂದೇ ಒಂದು ಹಂಗೆ ಕೂತ್ಕೊಳ್ಳಿ, ಒಂದೇ ಒಂದು. ಸರ್, ಇಲ್ಲ ಇಲ್ಲ.
ಇದೀಗ ರಂಗೋಲಿ ಸ್ಪರ್ಧೆ ಉದ್ಘಾಟನೆಗೊಳ್ಳಲಿದೆ. ರಂಗೋಲಿಯು ಭಾರತೀಯರ ಜನಪದ ಕಲೆ.
ಆಧುನಿಕವಾಗಿ ವಿವಿಧ ಅದು ಭಾರತೀಯ ಸಂಸ್ಕೃತಿಯ ಅಂಗ. ಇದು ಕಲೆ, ಆಧ್ಯಾತ್ಮಿಕತೆ ಮತ್ತು ನಿಸರ್ಗದೊಂದಿಗೆ ಸಂಬಂಧ ಹೊಂದಿದೆ. ಇದರಲ್ಲಿ ಬಣ್ಣದ ಅಕ್ಕಿ, ಒಣಹಿಟ್ಟು, ಬಣ್ಣದ ಮರಳು, ಹೂವಿನ ದಳಗಳನ್ನು ಬಳಸಿ ಮನೆಯ ಮುಂದೆ ನೆಲದ ಮೇಲೆ ಸುಂದರವಾದ ಸಮ್ಮಿತೀಯ ಮಾದರಿಗಳನ್ನು ರಚಿಸುವುದಾಗಿದೆ. ಶುಭ, ಅದೃಷ್ಟ ಮತ್ತು ದೈವಿಕ ಆಶೀರ್ವಾದವನ್ನು ಆಹ್ವಾನಿಸಲು ಹಬ್ಬ ಹರಿದಿನಗಳಲ್ಲಿ ಹಾಕುವ ಒಂದು ಪದ್ಧತಿಯಾಗಿದೆ. ಇದು ಸಕಾರಾತ್ಮಕ.
ಮೇಡಮ್, ಇನ್ನು ಸ್ವಲ್ಪ ಮೇಡಮ್.
ಕೊಲೆಸ್ಟ್ರಾಲ್ ಕಡಿಮೆ ಮಾಡುವುದು, ಹೃದಯದ ಆರೋಗ್ಯ ಕಾಪಾಡುವುದು, ಮೈಗ್ರೇನ್ ಮತ್ತು ಖಿನ್ನತೆ ನಿವಾರಿಸುವುದು ಮುಂತಾದ ಅನೇಕ ಆರೋಗ್ಯ ಪ್ರಯೋಜನ ರಾಗಿ. ಇಂತಹ ರಾಗಿಯನ್ನು ಸಂಸ್ಕರಿಸಿ ಶುದ್ಧಿ ಮಾಡಿದಾಗ ಅದರಲ್ಲಿರುವ ಅಮೈನೋ ಆಮ್ಲಗಳು ದೇಹಕ್ಕೆ ಸುಲಭವಾಗಿ ಲಭಿಸುತ್ತವೆ. ಹೀಗಾಗಿ ರಾಗಿಯನ್ನು ಹಿಟ್ಟು ಮಾಡಿ ಬಳಸುವುದು ರೂಢಿ.
ಯಾವ ಯಾವ ಆಯಾಮಗಳಲ್ಲೆಲ್ಲ ಕೆಲಸ ಮಾಡಬಹುದು ಅನ್ನೋದನ್ನ ಸಮಾಜಕ್ಕೆ ತೋರಿಸೋದಕ್ಕೆ ನಮ್ಮ ಸುತ್ತೂರು ಮಠ ಅದಕ್ಕೆ ಒಂದು ದೊಡ್ಡದಾಗಿರುವಂತಹ ಒಂದು ಉದಾಹರಣೆ. ಶಿಕ್ಷಣದ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಶಿಕ್ಷಣದ ಸೇವೆಯನ್ನು ಹೊರತುಪಡಿಸಿಯೂ ಕೂಡ ರೈತರಿಗೆ ಬೇಕಾಗುವಂತಹ ಹಲವಾರು ಯೋಜನೆಗಳಲ್ಲಿ ಸುತ್ತೂರು ಮಠ ಮತ್ತು ಪೂಜ್ಯ ಸ್ವಾಮೀಜಿಗಳ ಕೆಲಸ ಇದ್ದೇ ಇದೆ. ಇಲ್ಲಿ ಸುತ್ತಮುತ್ತ ಭಾಗದ ರೈತರಿಗೆ ನೀರಿನ ಅವಶ್ಯಕತೆ ಇರುತ್ತೆ, ಅದನ್ನ ಸರ್ಕಾರ ಪೂರೈಸಬೇಕು ಅಂತ ಹೇಳಿ ಸರ್ಕಾರದ ಗಮನಕ್ಕೆ ತಂದು ಸುತ್ತಮುತ್ತದ ಕೆರೆಗಳನ್ನ ತುಂಬಿಸುವಂತಹ ಕೆಲಸ ಮಾಡಿರುವಂತದ್ದು ಕೂಡ ಪೂಜ್ಯ ಸ್ವಾಮೀಜಿಗಳ ಭಗೀರಥ ಪ್ರಯತ್ನವೇ. ಮಕ್ಕಳಿಗೆ LKG UKG ಮಕ್ಕಳಿಗೆ ಪ್ರಾರಂಭಗೊಂಡು ಅವರಿಗೆ ಶಿಕ್ಷಣದಿಂದ ಪ್ರಾರಂಭ ಆಗುವಂತಹ ಸುತ್ತೂರು ಮಠದ ಕೈಂಕರ್ಯ ಸೇವೆ ವೃದ್ಧಾಶ್ರಮಗಳನ್ನೇ ನಡೆಸುವಂತಹ ಕೆಲಸದವರೆಗೂ ಕೂಡ ಸುತ್ತೂರು ಮಠ ಕೆಲಸ ಮಾಡಿಕೊಂಡು ಬಂದಿದೆ. ಚಿಕ್ಕ ವಯಸ್ಕರು ಇರ್ಬೋದು, ವಯಸ್ಸಾದವರು ಇರ್ಬೋದು, ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಶರಣ ಸಾಹಿತ್ಯ ಪರಿಷತ್ತಿನಂತಹ ಕೆಲಸ ಇರ್ಬೋದು, ಸಂಗೀತ ಮಹಾಸಭೆಯಂತ ನೃತ್ಯ ಕಲೆಗಳನ್ನ ಪೂರೈಸುವಂತಹ ಪೋಷಿಸುವಂತಹ ಸಂಸ್ಥೆಗಳಿರ್ಬೋದು. ಒಂದು ಮಠ ಸಮಾಜದಲ್ಲಿ ಸಾತ್ವಿಕತೆಯನ್ನ ಯಾವ ರೀತಿ ಸಂಘಟನೆ ಮಾಡಬಹುದು ಅನ್ನೋದಕ್ಕೆ ಸುತ್ತೂರು ಮಠ ಯುಗ ಯುಗಗಳಿಂದ ಕೆಲಸ ಮಾಡಿಕೊಂಡು ಬಂದಿದೆ. ಪೂಜ್ಯ ಸ್ವಾಮೀಜಿಗಳು ಆ ಭವ್ಯ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರುವಂಥದ್ದು ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾಗಿರುವಂತಹ ಕೆಲಸ. ಈ ಪೀಠದ ಶಕ್ತಿ ಹೇಗೆ ಅಂತಂದ್ರೆ, ಪೂಜ್ಯ ಸ್ವಾಮೀಜಿಗಳ ಗುರುಗಳು ಈ ಪೀಠವನ್ನ ಏರಿದಾಗ ಕೇವಲ 12 ವರ್ಷ ಅವರಿಗೆ. 12 ವರ್ಷದ ಬಾಲಕ ಕೂಡ ದೇಶ ವಿದೇಶಗಳಿಗೆ ಹಬ್ಬುವಂತಹ ಶಿಕ್ಷಣ ಸಂಸ್ಥೆಗಳ ಒಂದು ವ್ಯವಸ್ಥೆಗೆ ಒಂದು ಫೌಂಡೇಶನ್ ಹಾಕಬಲ್ಲಂತ ಶಕ್ತಿ ಇದೆ ಅಂತಂದ್ರೆ, ಈ ಮಠದ ಪರಂಪರೆಯ, ಗುರು ಪರಂಪರೆಯ ಶಕ್ತಿ ಹೇಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆ, ಜ್ವಲಂತ ಉದಾಹರಣೆಯಾಗಿದೆ. ವಿವೇಕಾನಂದರು "Expansion is life, contraction is death" ಅನ್ನೋದನ್ನ ಒಂದ್ ಕಡೆ ಹೇಳ್ತಾರೆ. ನಾವು ಸಂಕುಚಿತತೆಯಿಂದ ನಮಗೆ ಸೀಮಿತಗೊಳ್ತಾ ಹೋದ್ರೆ ಅದು ಸಾವಿನ ಸಂಕೇತ. ನಾವು ಮತ್ತಷ್ಟು ಬೇರೆ ಬೇರೆ ಕಡೆಗೆ ನಾವು ಹೋಗ್ತಾ ಹೋದಾಗ, ಹಿಗ್ಗಿತಾ ದೊಡ್ಡದಾಗಿ ಬೆಳೀತಾ ಹೋದಾಗ ಅದು ಬೆಳವಣಿಗೆಯ ಸಂಕೇತ, ಜೀವಂತಿಕೆಯ ಸಂಕೇತ ಅಂತ. ಬಹಳಷ್ಟು ವರ್ಷಗಳ ಕಾಲ ನಮ್ಮ ಪರಂಪರೆಯಲ್ಲಿ ಒಂದು ರೀತಿ ನಾವು ಕ್ಷೀಣಿಸಿದ್ ಯಾಕೆ ಅಂತಂದ್ರೆ, ನಾವು ಹೊರಗಡೆ ಹೋಗಿ ಬೇರೆಯವರಿಗೂ ನಮ್ಮ ಪರಂಪರೆಯನ್ನು ತಿಳಿಸುವಂತ ಕೆಲಸ ನಾವು ಮಾಡದಲೇ ಇದ್ದಾಗ. ವಿವೇಕಾನಂದರು ಅದನ್ನು ಸರಿ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ದೂರದ ಅಮೆರಿಕಾಗೆ ಹೋಗಿ ಪ್ರಪ್ರಥಮ ಬಾರಿಗೆ ಹಿಂದೂ ಧರ್ಮದ ಬಗ್ಗೆ, ಸನಾತನ ಧರ್ಮದ ಮೌಲ್ಯಗಳ ಬಗ್ಗೆ ಅಮೆರಿಕದಲ್ಲಿ ಅವರು ಜನಕ್ಕೆ ತಿಳಿಸುವಂತ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಆ ಪರಂಪರೆಯನ್ನು ಮುಂದುವರಿಸ್ತಾ ಇವತ್ತು ಸುತ್ತೂರು ಮಠದ ಪೂಜ್ಯ ಸ್ವಾಮೀಜಿಗಳು ದೇಶ ವಿದೇಶಗಳಲ್ಲಿ, ಮುಸ್ಲಿಂ ಬಾಹುಳ್ಯ ದುಬೈ ಇರ್ಬೋದು, ಮಾರಿಷಸ್ ಇರ್ಬೋದು ಅಥವಾ ಅಮೆರಿಕ ಇರ್ಬೋದು, ಎಲ್ಲಿ ನಾವು ಚರ್ಚ್ಗಳನ್ನು ಮುಚ್ತಾ ಇದ್ದಾರೋ ಅಮೆರಿಕದಲ್ಲಿ, ಅಂಥ ಕಡೆ ದೇವಸ್ಥಾನಗಳನ್ನು ನಿರ್ಮಾಣ ಮಾಡೋದ್ರ ಕಡೆಗೆ ಪೂಜ್ಯ ಸ್ವಾಮೀಜಿಗಳು ಇವತ್ತು ಮುಂದೋಗಿದ್ದಾರೆ. ಇದು ಧರ್ಮದ ವಿಜಯದ ಸಂಕೇತ, ಸನಾತನ ಧರ್ಮದ ಒಂದು ಎಕ್ಸ್ಪಾನ್ಷನ್ ಸಂಕೇತವಾಗಿ ಪೂಜ್ಯ ಸ್ವಾಮೀಜಿಗಳು ಇವತ್ತು ಅದನ್ನು ಕೆಲಸ ಮಾಡ್ತಾ ಇದ್ದಾರೆ. ನಾನು ಪೂಜ್ಯ ಸ್ವಾಮೀಜಿಗಳಿಗೆ ತಿಳಿಸ್ತಾ ಇದ್ದೆ ವೇದಿಕೆ ಮೇಲೆ ಮಾತನಾಡ್ತಾ, 4 ದಿನಗಳ ಹಿಂದೆ ನಾನು ದೆಹಲಿಯಲ್ಲಿ ಒಂದು ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೆ. ಅಲ್ಲಿನ ಉತ್ತರ ಭಾರತದ ಜನಕ್ಕೆ ನಮ್ಮ ದಕ್ಷಿಣ ಭಾರತದಲ್ಲಿ, ಕರ್ನಾಟಕದಲ್ಲಿ ನಾವು ಸಂಕ್ರಾಂತಿಯನ್ನು ಯಾವ ರೀತಿ ಆಚರಿಸ್ತೀವಿ ಎನ್ನುವಂಥದ್ದೊಂದು ಅವರಿಗೆ ವಿಷಯ ತಿಳಿಸ್ಬೇಕು. ಅದಕ್ಕೆ ಬೇಕಾಗಿರುವಂತಹ ಸಂಗೀತ, ಎಳ್ಳು ಬೆಲ್ಲ ಬೀರುವಂಥದ್ದು, ನಮ್ಮ ಗೋಪೂಜೆ, ಇದನ್ನೆಲ್ಲ ಅವರಿಗೆ ತಿಳಿಸ್ಬೇಕು ಅಂತ. ಯಾರೋ ಒಂದು ನಾಲ್ಕೈದು ಜನ ನಮ್ಮ ಕರ್ನಾಟಕದಲ್ಲಿ ದೆಹಲಿಯಲ್ಲಿ ನಮ್ಮ ಕನ್ನಡದವ್ರನ್ನ ಕರಿಬೇಕು ಈ ಕಾರ್ಯಕ್ರಮಕ್ಕೆ ಅಂತ ನೋಡಿದಾಗ ನಾನು ಫಸ್ಟ್ ಫೋನ್ ಮಾಡಿದ್ದೇನೆ ನಮ್ಮ JSS ಕಾಲೇಜಿನ ಪ್ರಿನ್ಸಿಪಾಲ್.
ದುಬೈಯಲ್ಲಿರ್ಬೋದು, ದೆಹಲಿಯಲ್ಲಿರ್ಬೋದು, ತಮಿಳುನಾಡಿನಲ್ಲಿರ್ಬೋದು, ಉತ್ತರ ಪ್ರದೇಶದ ನೋಯ್ಡಾದಲ್ಲಿರ್ಬೋದು, ಧರ್ಮದ ಸನಾತನ ಧರ್ಮದ ಹೆಜ್ಜೆ ಗುರುತಿನ ಜೊತೆ ಜೊತೆಗೆ ನಮ್ಮ ಕನ್ನಡ ಭಾಷೆಯ ಮತ್ತು ಕನ್ನಡ ಸಂಸ್ಕೃತಿಯ ಪಸರಿಸುವಿಕೆಯಲ್ಲೂ ಕೂಡ JSS ಸಂಸ್ಥೆಯ ಬಹಳ ದೊಡ್ಡ ಒಂದು ಪಾತ್ರ ಇದೆ. ಪೂಜ್ಯ ಸ್ವಾಮೀಜಿಗಳು ನಿರಂತರವಾಗಿ ಆ ರೀತಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದಾರೆ. ಹಲವಾರು
ಪೂಜ್ಯ ಸ್ವಾಮೀಜಿಯವರು ತನ್ನ ಮಠದ ಕೆಲಸಗಳ ಜೊತೆಗೆ, ಕೈಂಕರ್ಯದ ಜೊತೆಗೆ ಈ ಭಾಗದ ಗ್ರಾಮೀಣ ಪ್ರದೇಶದ ಜನಕ್ಕೆ ಅವರಿಗೆ ಬೇಕಾದಂತ ಮಾಹಿತಿಯನ್ನ ಮತ್ತು ಜ್ಞಾನವನ್ನು ಕೊಡುವಂತ, ಹಂಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸರ್ಕಾರದ ಯಾವ್ಯಾವ ಸಂಸ್ಥೆ ಇದೆ, ಇವತ್ತು CMTRIಯ ನಿರ್ದೇಶಕರು ಬಂದಿದ್ದಾರೆ, ಒಂದೇ ಅಲ್ಲ, KVK ಜೊತೆ ಅವರ ಸಂಬಂಧ, ಯಾವುದು ಸರ್ಕಾರ ಮಾಡುತ್ತೆ, ಸರ್ಕಾರ ಮತ್ತು ಮಠ ಒಟ್ಟಿಗೆ ಸೇರಿ ಯಾವುದು ಸಹಾಯ ನಮ್ಮ ಊರಿನ ಜನಕ್ಕೆ ಮಾಡಬಹುದು, ಇದರ ಬಗ್ಗೆ ಸ್ವಾಮೀಜಿ ಚಿಂತನೆ. ಸರ್ಕಾರದ ಅಧಿಕಾರಿಗಳೇ ಬಂದು ಎಲ್ಲ ಕಡೆ ನಿಮಗೆ ಮಾಹಿತಿ ಕೊಡಕ್ಕಾಗಲ್ಲ, ಕೊಡ್ತಾನೂ ಇಲ್ಲ. ಅದಕ್ಕಾಗಿ ಈ ಮಠವನ್ನ ಮಾಧ್ಯಮವಾಗಿಟ್ಕೊಂಡು ಜನಕ್ಕೆ ಮಾಹಿತಿ ಕೊಡುವಂತ ಒಂದು ದೊಡ್ಡ ಕೆಲಸವನ್ನ ಪೂಜ್ಯ ಶ್ರೀಗಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಸರ್ಕಾರದ ಪರವಾಗಿ ಕೂಡ ಅವರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಸುತ್ತೂರು ಮಠ ಬಹಳ ಅಗಾಧವಾಗಿ ಬೆಳೆದಿದೆ. ಸ್ವಾಮೀಜಿ ಅವ್ರ ಹತ್ರ ನಾನು ಕೇಳ್ತಾ ಇದ್ದೆ, ಈ ವರ್ಷ ಟೋಟಲ್ ಎಷ್ಟು ಸ್ಟೂಡೆಂಟ್ಸ್ JSS ಅಲ್ಲಿ ಅಂತ. ಸುತ್ತೂರಿನ JSS ಕೇವಲ ಸುತ್ತೂರಿಗೆ, ನಿಮ್ಮೂರಿಗೆ ಸೀಮಿತವಾಗಿಲ್ಲ. ಸುತ್ತೂರಿಂದ ಮೈಸೂರು, ಸುತ್ತೂರಿಂದ ಬೆಂಗಳೂರು, ಸುತ್ತೂರಿಂದ ದೆಹಲಿ, ಸುತ್ತೂರಿಂದ ಮಾರಿಷಸ್, ಸುತ್ತೂರಿಂದ ದುಬೈ, ಸುತ್ತೂರಿಂದ ಅಮೆರಿಕ ತನಕ ಹೋಗಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿರುವಂತಹ ಸಂಸ್ಥೆ ಅದು ಸುತ್ತೂರು. ಸುಮಾರು 1,05,000ದಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಗಾಧವಾದಂತಹ ಒಂದು ಜನಸಂಖ್ಯೆಗೆ ಶಿಕ್ಷಣವನ್ನು ಕೊಡ್ತಾ ಇರುವಂತ, ಪುಸ್ತಕದ ಶಿಕ್ಷಣದ ಜೊತೆಗೆ ಮೌಲ್ಯ ಶಿಕ್ಷಣವನ್ನು ಕೊಡ್ತಾ ಇರುವಂತಹ ಸಂಸ್ಥೆ ಅದು JSS. ಅದಕ್ಕಾಗಿ ಅವರಿಗೆ ಅಭಿನಂದನೆಗಳು. ಯಾವುದೇ ಮಠ ಅಂತಂದ್ರೆ ಆಧ್ಯಾತ್ಮಿಕತೆ, ಜನರಲ್ಲಿ ಮತ್ತು ಮಕ್ಕಳಲ್ಲಿ ಆಧ್ಯಾತ್ಮಿಕ.
ಆಧ್ಯಾತ್ಮವನ್ನ ಬೆಳೆಸಬೇಕು. ಯಾಕಂದ್ರೆ ಭಾರತದ ಆತ್ಮ ಅದು ಆಧ್ಯಾತ್ಮ. ಆಧ್ಯಾತ್ಮವನ್ನು ಹೊರತುಪಡಿಸಿ ಭಾರತ ಇಲ್ಲ, ಭಾರತವನ್ನು ಹೊರತುಪಡಿಸಿ ಆಧ್ಯಾತ್ಮ ಇಲ್ಲ. ಭಾರತದ ಅಸ್ತಿತ್ವ ಇರುವುದು ಆಧ್ಯಾತ್ಮದ ಮೇಲೆ. ಭಾರತದ ಅಸ್ತಿತ್ವ ಇರುವುದು ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಹಬ್ಬ, ನಮ್ಮ ಹರಿದಿನ, ನಮ್ಮ ಕಾವಿ ಬಟ್ಟೆ, ನಮ್ಮ ದೇವಸ್ಥಾನ. ಸ್ವಾಮೀಜಿ ಇವತ್ತು ಕೇವಲ ಕರ್ನಾಟಕದಲ್ಲಿ ದೇವಸ್ಥಾನ ಅಲ್ಲ, ಅಮೆರಿಕದ ನ್ಯೂಯಾರ್ಕ್ ಅಲ್ಲಿ ಕೂಡ ದೇವಸ್ಥಾನವನ್ನ ಕಟ್ತಾ ಇದ್ದಾರೆ. ಅದು ಭಾರತದ ಶೈಲಿಯ ದೇವಸ್ಥಾನವನ್ನ ಅಲ್ಲಿ ಕಟ್ತಾ ಇದ್ದಾರೆ. ಅಮೆರಿಕದಲ್ಲಿರುವಂತಹ ಭಾರತೀಯರು ಕೂಡ ಆ ದೇವಸ್ಥಾನಕ್ಕೆ ಬರಬೇಕು, ಅಮೆರಿಕನವರು ಬರಬೇಕು. ಭಾರತದ ಸಂಸ್ಕೃತಿಯನ್ನ, ಭಾರತದ ದೇವರನ್ನ, ಭಾರತೀಯ ಯೋಗವನ್ನ, ಭಾರತದ ಆಯುರ್ವೇದವನ್ನ ಅಧ್ಯಯನ ಮಾಡುವಂತ ಒಂದು ಸೆಂಟರು ಅದು ವಿದೇಶದಲ್ಲಿರ್ಬೇಕು. ಇದು ಚಿಂತನೆ. ಜಾತ್ರೆಗೆ ಬರೋದೇ ಒಂದು ಖುಷಿಯ ಸಂಗತಿ ಮತ್ತು ಹೆಮ್ಮೆ. ಈ ಜಾತ್ರೆ ಅಂತಂದ್ರೆ ಕೇವಲ ನಾವು ಚಿಕ್ಕವರಿರುವಾಗ ಜಾತ್ರೆಗೆ ಹೋಗ್ತಾ ಇದ್ವಿ ಖರೀದಿ ಮಾಡಕ್ಕೆ. ಆದ್ರೆ ಸುತ್ತೂರಿನ ಜಾತ್ರೆ ಕೇವಲ ಖರೀದಿ ಮಾಡುವಂಥದ್ದಲ್ಲ, ಖರೀದಿಯ ಜೊತೆಗೆ ಬುದ್ಧಿಯನ್ನು ತಗೊಂಡೋಗುವಂತ ಹಲವಾರು ವ್ಯವಸ್ಥೆಯನ್ನ ಪೂಜ್ಯ ಸ್ವಾಮೀಜಿಯವರು ಇಲ್ಲಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಪ್ರತಿ ವರ್ಷ. ಕೃಷಿಕರಿಗೆ ಬೇಕಾಗಿರುವಂತಹ ಕೃಷಿ ವಸ್ತು ಪ್ರದರ್ಶನ, ಕೃಷಿಯ ತಂತ್ರಜ್ಞಾನದ ಪ್ರದರ್ಶನ, ವಸ್ತು ಪ್ರದರ್ಶನ. ಈ ವರ್ಷ ವಿಶೇಷವಾಗಿ ಗ್ರಾಮೀಣ ಕ್ರೀಡೆಗಳಿಗೆ ಒತ್ತು ಕೊಡಬೇಕು ಅಂತ, ಗ್ರಾಮೀಣ ಕ್ರೀಡೆಗೆ, ಜನಪದ ಕ್ರೀಡೆಗೆ ಒತ್ತು ಕೊಡುವಂತ ಕೆಲಸ, ಗೋಗಳ ತಳಿಗಳ ಬಗ್ಗೆ ಪ್ರದರ್ಶನ ಮತ್ತು ಮಾಹಿತಿ, ಗ್ರಾಮೀಣಾಭಿವೃದ್ಧಿಗೆ ಆದ್ಯತೆ, ಸಹಕಾರ ಕ್ಷೇತ್ರಕ್ಕೆ ಆದ್ಯತೆ, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಆದ್ಯತೆ, ಆರೋಗ್ಯ ತಪಾಸಣಾ ಶಿಬಿರ. ಹೀಗೆ ಒಂದು ಸಾರಿ ಸುತ್ತೂರಿನ ಜಾತ್ರೆಗೆ ಬಂದ್ರೆ ಇದೆಲ್ಲವನ್ನ ನೀವು ನೋಡ್ಕೊಂಡು ಹೋಗ್ಬೋದು. ಇದು ಸುತ್ತೂರು ಜಾತ್ರೆಯ ವಿಶೇಷತೆ. ಯಾರ್ಯಾರಿಗೆ ಯಾವ್ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ, ಇವತ್ತು ಭಜನಾ ತಂಡ ಹಾಗೆ ಬೇರೆ ಬೇರೆ ತಂಡಗಳ ಉದ್ಘಾಟನೆಯನ್ನ ನಾವು ಮಾಡಿದ್ವಿ. ಇಲ್ಲಿ ಯಾರಿಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅದಕ್ಕೆ ಬೇಕಾದ.